ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಸಬ್ಸ್ಕ್ರೈಬ್ ಆಗದೇ ಹಾಗೇ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಬೆಲ್ ಐಕನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ಹಾಗೆಯೇ ಪಕ್ಕದಲ್ಲಿರುವ ಆಲ್ ಬಟನ್ ಪ್ರೆಸ್ ಮಾಡೋದ್ರ ಮೂಲಕ ಪ್ರತಿದಿನ ಹೊಸ ಹೊಸ ವರದಿಗಳ ವಿಡಿಯೋಗಳನ್ನು ನೋಡ್ಬೋದು. ಬಂಧುಗಳೇ, ವಿಶೇಷ ಚೇತನರ ಅಂದರೆ ಅಂಗವಿಕಲರ ಸಾಮಾಜಿಕ ಕಾರ್ಯಕರ್ತರಾಗಿ ಕೆಲಸ ಮಾಡ್ತಕ್ಕಂಥ, ಸೇವೆ ಮಾಡ್ತಕ್ಕಂಥ ಪಿ ಯೇಸುನಾಥನವರು ಇಂದು ಸರ್ಕಾರಿ ಕಚೇರಿಗೆ ಹೋದಾಗ ಅಲ್ಲಿ ಕೆಲವೊಂದು ನಿಯಮಾವಳಿಗಳನ್ನು ಪಾಲಿಸದೇ ಇರತಕ್ಕಂಥ ಅಧಿಕಾರಿಗಳ ಬಗ್ಗೆ, ಅಂದರೆ ಕಚೇರಿಯಲ್ಲಿ ಇರ್ತಕ್ಕಂಥ ಅಧಿಕಾರಿಗಳು ಯಾವ ಯಾವ ಸರ್ಕಾರಿ ನಿಯಮಗಳನ್ನು ಪಾಲನೆ ಮಾಡಬೇಕು ಅಂತಕ್ಕಂಥ ವಿಚಾರ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಜೊತೆಗೆ ಹಂಚಿಕೊಂಡು ಎಲ್ಲ ವಿಶೇಷಚೇತನರಿಗೆ ಒಂದು ಜಾಗೃತಿ ಮೂಡಿಸುವಂಥ, ಒಂದು ಅರಿವು ಮೂಡಿಸುವಂಥ ಪ್ರಯತ್ನ ಮಾಡಿರುವ ವರದಿ ನಮ್ಮ ಜೊತೆಗೆ ಹಂಚಿಕೊಂಡು ಇದನ್ನು ಪ್ರಸಾರ ಮಾಡುವಂತೆ ಮನವಿ ಮಾಡಿಕೊಂಡ ಪ್ರಯುಕ್ತ ನಮ್ಮ ಚಾನಲಲ್ಲಿ ಪ್ರಸಾರ ಮಾಡಿ ವಿಶೇಷ ಚೇತನರಿಗೆ, ಎಲ್ಲ ರಾಜ್ಯದ ಎಲ್ಲ ವಿಶೇಷಚೇತನರಿಗೆ ನಾವು ಸರ್ಕಾರಿ ಕಚೇರಿಗಳಿಗೆ ಹೋದಾಗ ಏನೇನು ಅಲ್ಲಿರ್ತಕ್ಕಂಥ ಅಧಿಕಾರಿಗಳ ಜೊತೆಗೆ ಹೇಗಿರಬೇಕು ಮತ್ತು ಅಧಿಕಾರಿಗಳು ಯಾವ ರೀತಿ ಇರಬೇಕು ಅನ್ನೋದನ್ನು ನಾವು ಗಮನಿಸಬೇಕು ಅನ್ನೋ ವಿಚಾರ ಅವರು ಹಂಚ್ಕೊಂಡಿದ್ದಾರೆ. ಅದನ್ನು ನಾವು ಪ್ರಸಾರ ಮಾಡಿದೆವು. ತಾವು ಇದನ್ನು ಗಮನಿಸ್ಬೇಕಂತ ಕೇಳಿಕೊಂಡು ಈ ಒಂದು ವರದಿಯನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ, ಧನ್ಯವಾದಗಳು.
ಅಂಗವಿಕಲರ ಅಂತರಾಳ ಯೂಟ್ಯೂಬ್ ಚಾನಲ್ ಅವ್ರಿಗೆ ನಾನು ಮನವಿ ಮಾಡ್ತಾಯಿದ್ದೀನಿ. ಇದು ನನ್ನ ಒಂದು ಸಣ್ಣ ಪ್ರಯತ್ನ. ನಿಮ್ಮ ಜೊತೆ ನಾನು ಕೈ ಜೋಡಿಸಿದ್ದೀನಿ. ನಿಮಗೂ ಕೂಡ ಅದೇ ಒಂದು ಉತ್ಸುಕತೆ ಇರೋದು, ತುಂಬ ಆಸೆ ವಿಶೇಷ ಕ್ಷೇತ್ರ ಬೆಳಿಬೇಕು ಅಂತ. ಇದರಿಂದ ಪ್ರತಿಯೊಬ್ಬರಿಗೂ ಅನುಕೂಲ ಆಗಲಿ. ದಯವಿಟ್ಟು ನಾನು ಮನವಿ ಮಾಡ್ತಾ ಇದ್ದೀನಿ, ಇದನ್ನು ವಿಡಿಯೋನ ಪ್ರಸಾರ ಮಾಡಿ. ವಿಶೇಷ ಚೇತನರು ನೀವು ಕೆಲಸ ಮಾಡ್ತಾ, ನಾನು ಕೆಲಸ ಉಚಿತವಾಗಿ ಮಾಡ್ತಾ ಇದ್ದೀವಿ. ಒಂದು ಏನಾದರೂ ಒಂದು ಜಾಗೃತಿ ಮೂಡಲಿ, ನಮಗೆ ಆತ್ಮ ತೃಪ್ತಿ ಆಗಲಿ ಅಂತ ನಾನು ಮನವಿ ಮಾಡ್ತಿದ್ದೀನಿ. ದಯವಿಟ್ಟು ಪ್ರಸಾರ ಮಾಡಿ. ಧನ್ಯವಾದ. ಸ್ನೇಹಿತರೆ ನಮಸ್ತೆ. ಎಲ್ಲ ಕಚೇರಿಗಳಲ್ಲಿ, ಪೊಲೀಸ್ ಠಾಣೆಗಳಲ್ಲಿ ಸುತ್ತೋಲೆ ನಡೀತದ ಇಲ್ವಾ ಅಂತ ನೋಡೋಣ. ನಾನು ಸಂಬಂಧಪಟ್ಟವ್ರಿಗೆ ಕರೆ ಮಾಡ್ತೀನಿ. ಸರ್ ನಮಸ್ಕಾರ ಸರ್.
ಈಗ ಎಲ್ಲ ಸರ್ಕಾರಿ ಕಚೇರಿಗಳಲ್ಲಿ ಇದು ಗುರುತಿನ ಚೀಟಿ ಹಾಕೊಂಡ್ಬೇಕು ಅಂತ ಇದೆಯಲ್ಲ ಸರ್, ನೀವೊಂದು ಸುತ್ತೋಲೆ ನಮ್ಮ ಹತ್ರ ಇದೆ.
ಹ್ಮ್ ಹ್ಮ್
25/2/2022ದು ಒಂದು ಸುತ್ತೋಲೆ ಇದೆ. ಪೊಲೀಸ್ ಸ್ಟೇಷನ್ಗೂ ಅನ್ವಯಿಸ್ತಾ ಇದೆ ಸರ್?
ಪೊಲೀಸ್ ಸ್ಟೇಷನ್ ಯೂನಿಫಾರ್ಮ್ ಇರುತ್ತಲ್ಲ ಇವ್ರೆ.
ಇಲ್ಲ, ಎಲ್ಲಿರೋ ಅಲ್ಲಿ ನಾನೀಗ ಇದಕ್ಕೆ ಹೋಗ್ತೀನಿ, ಟಪಾಲ್ ಕೊಡೋಕೆ ಹೋಗ್ತೀನಿ ಈಗ.
ಹ್ಮ್ ಹ್ಮ್
ಅಲ್ಲಿ ಅವ್ರ ಹತ್ರ ಮಾಮೂಲಿ ಡ್ರೆಸ್ ಹಾಕೊಂಡು ಕೂತಿರ್ತಾರೆ ಅಲ್ಲಿ.
ಹ್ಮ್ ಹ್ಮ್
ಅದ್ರ ಅದು ಸರ್ ಮಾಮೂಲಿ ಡ್ರೆಸ್ ಹಾಕೊಂಡಿರ್ತಾರಲ್ಲ, ಅವ್ರಿಗೆ ಅನ್ವಯಿಸ್ತದ ಸರ್ ನಿಮ್ಮ ಸುತ್ತೋಲೆ?
ಹ್ಮ್ ಹ್ಮ್ ಸುತ್ತೋಲೆ ಪೊಲೀಸಿಗೆ ಅಂತ ಸಪ್ರೇಟ್ ಏನು ಹೊರಡ್ತಿಲ್ಲ ಇವ್ರೆ. ನೀವು ಅದು
ಇಲ್ಲ, ಒಟ್ಟಿನಲ್ಲಿ ಸರ್ಕಾರಿ ಅಂತ ಇದೆ ಸರ್ ಇಲ್ಲಿ.
ಹಾ, ಸರ್ಕಾರಿ ಅಂತಿದೆ. ಪೊಲೀಸ್ ಅಂದ್ರೆ ಎಲ್ಲರೂ ಅಂತ ಇದೆ.
ಹಾಂ,
ಆ ರೀತಿ ಅವರು ಪೊಲೀಸ್ ಡಿಪಾರ್ಟ್ಮೆಂಟ್ ವತಿಯಿಂದ ಅವರಿಗೂ ಕೂಡ ಇಶ್ಯೂ ಮಾಡಿರ್ತಾರೆ.
ಹಂಗಲ್ಲ ಸರ್, ಈಗ ನಾನು ಒಬ್ಬ ವಿಕಲಚೇತನ, ನಾನು DCP ಕಚೇರಿಗೆ ಹೋಗ್ಬಿಟ್ಟು ಒಂದು ಟಪಾಲ್ ಕೊಡೋಕೆ ಹೋಗ್ತೀನಿ, ಮಾಮೂಲಿ ಡ್ರೆಸ್ ಹಾಕೊಂಡಿರ್ತಾರೆ ಅವರು, ಪದನಾಮನೂ ಇಲ್ಲ, ಮುಂದ್ಗಡೆ ಏನೂ ಇಲ್ಲ, ಸುಮ್ಮನೆ ಹಂಗೆ ಎದ್ದು ಬರ್ತಾರೆ.
ಹ್ಮ್ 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 ಗೊತ್ತಾಯ್ತು. ಹ್ಮ್ ಹ್ಮ್ ಹ್ಮ್
ಆಮೇಲೆ ಅಲ್ಲಿ ತುಂಬ ತೊಂದರೆ ಕೊಡ್ತಾರೆ ನಮ್ಗೆ ಡಿಸೇಬಲ್ಗಳಿಗೆ, ಟಪಾಲೆಲ್ಲ ತಗೊಳ್ಳಲ್ಲ.
ಆ ಪೊಲೀಸ್ ದೂರು ಪ್ರಾಧಿಕಾರ ಕಂಪ್ಲೇಂಟ್ ಕೊಟ್ಬಿಡಿ. MS building ಅಲ್ಲಿ ಇದರಲ್ಲಿ ಇದೆಯಲ್ಲ, ವಿವಿ ಟವರ್ ಅಲ್ಲಿ.
ಇಲ್ಲ, ಕೊಡೋಣ ಸರ್. ಈಗ ನಮ್ಗೇನಿದೆ, ರಾಜ್ಯದ ಎಲ್ಲ ಸರ್ಕಾರಿ ಕಚೇರಿಗಳಲ್ಲಿ ಕರ್ತವ್ಯದ ಅವಧಿಯಲ್ಲಿ ಅಂತ ಇಲ್ಲಿದೆ ಇಲ್ಲಿ.
ಹೌದೌದೌದು
ಅದಕ್ಕೆ ನಾನು ಹೇಳಿದ್ದು ಇದಕ್ಕೂ ಅನ್ವಯಿಸ್ತದ ಅಂತ.
ಹೌದು, ಎಲ್ಲದಕ್ಕೂ ಅನ್ವಯಿಸ್ಬೇಕಾಗುತ್ತೆ.
ಹಾಂ, ಅದಕ್ಕೆ ಕೇಳಿದೆ ಸರ್ ತಮಗೆ. ಧನ್ಯವಾದಗಳು ಸರ್.
ಹೌದು, ಹಾ, ಓಕೆ.
ಈಗ ನೋಡಿ, ನಿಮ್ಮ ಮುಂದೆ ನಾನು ತೋರಿಸಿದ್ದೀನಿ ಈ ಸುತ್ತೋಲೆನ ಹೇಳಿದಾಗ ಎಲ್ಲದಕ್ಕೂ ಅನ್ವಯಿಸ್ತದೆ. ನಾವು ಕೇಳ್ಕೊಳ್ಬೇಕಲ್ವ ಸ್ನೇಹಿತರೆ. ಈಗ ನಾನು ನೇರ ವಿಷಯಕ್ಕೆ ಬಂದ್ಬಿಡ್ತೀನಿ, ನಿಮಗೆ ವಿಷಯಕ್ಕೆ ಬರಬೇಕು ನಿಮಗೆ. ಅದಕ್ಕೆ ನಾನು ಇವತ್ತೆಲ್ಲ ವಿಡಿಯೋಗಳು ತೋರಿಸ್ತಾ ಇದ್ದೀನಿ. ಮಾನ್ಯ DCP ಉಪ ಪೊಲೀಸ್ ಆಯುಕ್ತರ ಕಚೇರಿ ಕೇಂದ್ರ ವಿಭಾಗ, ಇವತ್ತೇ ದಿನಾಂಕ ಇರೋದು. ಇಲ್ಲಿಗೆ ನಾನು ಬರ್ತೀನಿ ಟಪಾಲ್ ಕೊಡೋಕ್ಕೆ. ಒಬ್ಬರು ಕೂಡ ಗುರುತಿನ ಚೀಟಿನೇ ಹಾಕೊಳ್ಳೋದಿಲ್ಲ, ನಿಮಗೆಲ್ಲ ಗೊತ್ತಿರೋ ವಿಷಯನೇ. ಈಗ ಸರ್ಕಾರಿ, ಈಗ ಈ ವಿಡಿಯೋದಲ್ಲಿ ಗೊತ್ತಾಗ್ತದೆ, ನೀವು ಪ್ರತಿಯೊಬ್ಬರು ವಿಶೇಷ ಚೇತನವರು, ನಾನು ಹೇಳೋದು ವಿಕಲಚೇತನರು ಅಂತ ಇಲ್ಲ. ಈಗ 2016 ಆ್ಯಕ್ಟ್ ಪ್ರಕಾರ ವಿಶೇಷ ಚೇತನವರು ನಿಮ್ಗೆ ಅರ್ಥ ಮಾಡಬೇಕು. ನೀವೆಲ್ಲರೂ ಕರೆಕ್ಟಾಗಿ ನನ್ನ ರೀತಿ ಪ್ರಶ್ನೆ ಮಾಡಿಬಿಟ್ರೆ ಅಧಿಕಾರಿಗಳು ಸರಿಯಾಗ್ಬಿಡ್ತಾರೆ. ಸಾಮಾನ್ಯ ವ್ಯಕ್ತಿಗಳು ಸಂಘಟನೆ, ಆ ಒಕ್ಕೂಟ, ಆಯೋಗ, ಅದು ಇದು ಅಂತ ಎಲ್ಲ ಹೋಗೋಕ್ಕಿಂತ ಒಬ್ಬರೇ ನಿಮ್ಮ ಕೈಲಿ, ಒಬ್ಬರ ಕೈಲಿ ಸಾಧ್ಯ ಅಂತ ನಾನು ಹೇಳ್ತಾ ಇಲ್ಲ, ಡಾಕ್ಟರ್ BR Ambedkar ಅವರು ಹೇಳ್ತಾರೆ. ನೀವು ಒಬ್ಬರೇ ಹೋರಾಟ ಮಾಡಿ, ಸೋತ್ರು ನಿಮಗೇನೆ ಪ್ರಶಂಸೆ, ಗೆದ್ದರು ನಿಮಗೆ ಪ್ರಶಂಸೆ. ನೀವು ಸಂಘಟನೆಯಲ್ಲಿ ಇರಂಗಿಲ್ಲ, ನಿಮ್ಮ ಇಷ್ಟ, ನಿಮ್ಮ ವೈಯಕ್ತಿಕ ನಾನು ಕೇಳೋದಿಲ್ಲ. ಈ ರೀತಿ ಪ್ರಶ್ನೆ ಮಾಡ್ಬೇಕು. ಈಗ ನಾನು ನೇರವಾಗಿ ನಂಬರ್ ಹಾಕ್ತೀನಿ, ನಂಬರಲ್ಲಿ ನಾನು ಕಾಲ್ ಮಾಡಿ ಕೇಳಿದ್ದೀನಿ. ಯಾರಿಗೆ ಹೇಳಿದ್ದೀನಿ ನಾನು ತೋರಿಸ್ತೀನಿ ನಿಮಗೆ, ಪೋಸ್ಟ್ ಹಾಕ್ತೀನಿ. ಸರ್ಕಾರದ ಕಾರ್ಯದರ್ಶಿ, ಸಿಬ್ಬಂದಿ ಮತ್ತು ಆಡಳಿತ ಸುಧಾರಣೆ ಇಲಾಖೆ, ಆಡಳಿತ ಸುಧಾರಣೆ ತರಬೇತಿ ಮತ್ತು ರಾ ವಿ ವೆ. ಇದು ಸರ್ಕಾರದ್ದು, ನಂದಲ್ಲ, ಸರ್ಕಾರದ್ದು.
2022 ಇದು ಹಿಂಗೆ ಇರುತ್ತೆ, ಇದು ಸುತ್ತೋಲೆ ಹಿಂಗೇನೆ ಇರುತ್ತೆ. ಇದರಲ್ಲಿ ಇದೆ ನೋಡಿ, ರಾಜ್ಯದ ಎಲ್ಲ ಸರ್ಕಾರಿ ಕಚೇರಿಗಳಲ್ಲಿ ಕರ್ತವ್ಯದ ಅವಧಿಯಲ್ಲಿ ಅಧಿಕಾರಿ ಸಿಬ್ಬಂದಿಗಳು ಕಡ್ಡಾಯವಾಗಿ ಇಲಾಖೆಯಿಂದ ಪಡೆದ ಗುರುತಿನ ಚೀಟಿಯನ್ನು ಧರಿಸುವಂತೆ ಹಾಗೂ ಕಚೇರಿಗಳಲ್ಲಿ ಕಾರ್ಯನಿರ್ವಹಿಸುವ ಅಧಿಕಾರಿಗಳು ಸಿಬ್ಬಂದಿಗಳು ತಾವು ಕುಳಿತು ಕರ್ತವ್ಯ ನಿರ್ವಹಿಸುವ ಮೇಜಿನ ಮೇಲೆ ಹೆಸರು ಮತ್ತು ಹುದ್ದೆ ಪದನಾಮ ಸೂಚಿಸುವ ನಾಮಫಲಕವನ್ನು ಕಡ್ಡಾಯವಾಗಿ ಇರಬೇಕು ಅಂತಿದೆ. ಈಗ ಅವರು ಪೊಲೀಸ್ ಸ್ಟೇಷನಲ್ಲಿ ಐತೆ, ಈಗ ಡ್ರೆಸ್ ಹಾಕೊಂಡು ಕೂತಿರ್ತಾರೆ ಅಲ್ಲಿ ಇಲ್ಲಿ ಟಪಾಲಿ DGP ಆಫೀಸಲ್ಲಿ. ಅವಾಗ ಏನು ಮಾಡ್ತೀರಿ? ಆಮೇಲೆ ಅಲ್ಲಿ ಇದೂ ಇಲ್ಲ, CC ಕ್ಯಾಮ್ರಾನೂ ಇಲ್ಲ. ಇದು ಹಿಂಗೆ ವ್ಯವಸ್ಥೆ. ಅಲ್ಲಿ ನಮ್ಗೆ ಹೊಡೆದ್ಬಿಟ್ರೆ ನಮಗೆ ಏನು? ಈಗ CC camera ಇಲ್ಲ ಅಂದ್ರೆ ಹಿಂಗೆ ಈ ರೀತಿ ಇದೆ. ಅದರಿಂದ ಪ್ರತಿಯೊಬ್ಬರು, ನಾನು ಹೇಳೋದು ಇದು ಸಾಮಾನ್ಯ ವ್ಯಕ್ತಿಗಳಿಗೆ ಅಲ್ಲವೇ ಅಲ್ಲ ನಾನು ಈ ವಿಡಿಯೋ ಮಾಡ್ತಾ ಇರೋದು. ಇದು ಕರ್ನಾಟಕದಲ್ಲಿ ಎಲ್ಲ ವಿಶೇಷ ಚೇತನರ ಪರವಾಗಿ ಅವರಿಗೆ ಅರಿವು ಮೂಡ್ಸೋಕ್ಕೆ. ನನಗೆ ಯಾರ ಮೇಲೆ ದ್ವೇಷ ಇಲ್ಲ, ಇದು ಜಾಗೃತಿ ಮೂಡ್ಸೋ ಕೆಲಸ ನಂದು. ಇವತ್ತು ಪ್ರತಿಯೊಬ್ಬರು ಅಷ್ಟೇ ಪ್ರಶ್ನೆ ಮಾಡೋಣ. ಪ್ರತಿಯೊಂದು ಅಧಿಕಾರಿ ಹತ್ರ ನೀವು ಪಟ್ಟಂತ ಹೋಗ್ಬೇಕು, ವಿಡಿಯೋ ಎಲ್ಲ ಮಾಡಬಾರ್ದು. ಅಲ್ಲೆಲ್ಲ ಮಾಡಿದ್ರೆ ಬೇರೆ ರೀತಿಯಲ್ಲೇ ತಿರುಗ್ತದೆ. ಸುಮ್ಮನೆ ನೋಡ್ಕೊಳ್ಬೇಕು, ಆಫೀಸಲ್ಲಿ ಟಪಾಲ್ ಹಾಕಿಸ್ಕೊಂಡು ಬಂದ್ಬಿಡ್ಬೇಕು. ಸುಮ್ಮನೆ ಹೋಗ್ಬಾರ್ದು. ಏನಾದರೂ ಸಮಸ್ಯೆ ಇದ್ರೆ ಅವ್ರ ಹತ್ರ ಟಪಾಲ್ ಹಾಕಿಸ್ಕೊಂಡು, ಕಾರಣ ಅವ್ರಿಗೆ ಸಂಬಂಧಪಟ್ಟು ಈ ಥರ ಲೆಟರ್ಗಳು ಕೊಟ್ಬಿಟ್ಟು ಸೀಲ್ ಹಾಕ್ಸ್ಕೊಂಡು ಬಂದ್ಬಿಟ್ಟು ಎಲ್ಲಾದರೂ ಒಂದು ವಿಡಿಯೋ ಮಾಡಿಕೊಂಡು ನೀವು ಇಟ್ಕೊಂಡ್ರೆ ಎಷ್ಟು ಅತ್ಯುತ್ತಮವಿದೆ ಇದು ಗೊತ್ತಾ? ತುಂಬ ಅತ್ಯುತ್ತಮ ವೇದಿಕೆ ಇದು. ನಾವೇ ಉಪಯೋಗ ಮಾಡಬೇಕು. ಯಾರೇ ಆಗಿರಲಿ, ನಮ್ಗೆ ಯಾಕ್ರಿ, ನಮ್ಮಿಂದ ಅವರು ನಮ್ಮ ವಿಕಲಚೇತನ 31 ಜಿಲ್ಲೆಯಲ್ಲಿ ನಾವು ಹೇಳ್ದಂಗೆ ಕೇಳಬೇಕು ಅವರು, ಅವ್ರು ಹೇಳ್ದಂಗೆ ನಾವು ಕೇಳಂಗಿಲ್ಲ. ವಿಶೇಷ ಚೇತನರು ಇರುವ ಕಚೇರಿಗಳಲ್ಲಿ ನಾನು ನೀವು ಅಲ್ಲಿ ಹೋಗಿ ಇಲ್ಲಿ ಹೋಗಿ ಹೋಗಿ ವಿಡಿಯೋನೇ ಮಾಡಿ ಅಂತ ಹೇಳ್ತಾ ಇಲ್ಲ. ವಿಶೇಷ ಚೇತನ 31 ಜಿಲ್ಲೆಯಲ್ಲಿ ಜಿಲ್ಲಾ ಅಂಗವಿಕಲರ ಕಲ್ಯಾಣಾಧಿಕಾರಿಗಳು ಕಚೇರಿಗಳಲ್ಲಿ ಇದೇ ರೀತಿ ಆಗ್ತಾ ಇದೆ. ನೀವು ಪ್ರಶ್ನೆ ಮಾಡ್ರಿ, ಒಂದು ದೂರು ಕೊಡ್ರಿ. ಯಾಕೆ ಆಗೋದಿಲ್ಲ? ಯಾಕೆ ನಿಮ್ಮ ಕೈಲಿ ಕೆಲಸ ಆಗೋದಿಲ್ಲ? ಒಂದು ಪೇಪರ್ ಪೆನ್ ತಗೊಳ್ಳಿ, ನನಗೆ ಸಮಗ್ರ ಮಾಹಿತಿ ಹೇಳಿ, ನೀವು ಎಲ್ಲಿ ದೂರು ಕೊಡ್ಬೇಕು, ಎಲ್ಲಿ ನಡಿ. ನೀವು ಒಂದೊಂದು ಹೋರಾಟ, ಸಣ್ಣ ಸಣ್ಣ ಹೋರಾಟ, ಒಂದೊಂದು ಅಕ್ಕಿ ಸೇರಿದ್ರೆ ಅನ್ನ ಆಗೋದು, ಒಂದೇ ಸರಿ ಆಗೋದಿಲ್ಲ. ಒಂದೊಂದು ಕಾಳು ಎತ್ತೆತ್ತಿಟ್ರೆ ಮಾತ್ರ ಅಮೂಲ್ಯವಾಗಿ ಬೆಳೆಯೋಕ್ಕೆ ಸಾಧ್ಯ. ಅದರಿಂದ ಪ್ರತಿಯೊಬ್ಬರು ಪ್ರಶ್ನೆ ಮಾಡೋಣ, ಜಾಗೃತಿ ಮೂಡಿಸುವ ನನ್ನ ಕೆಲಸ. ಪ್ರತಿಯೊಬ್ಬರು ವಿಡಿಯೋ ನೋಡಿ, ಶೇರ್ ಮಾಡಿ, ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯವನ್ನು ಹೆಚ್ಚಾಗಿ ತಿಳಿಸಿ. ನನಗೆ 10 ಜನ ನೋಡಲಿ, ಸಂತೋಷ. ಯಾಕಂದರೆ ವಿಶೇಷ ಹೆಚ್ಚಂದರೆ ಅರಿವು ಮೂಡಿಸೋದು ನನ್ನ ಕೆಲಸ. ಧನ್ಯವಾದ, ಶುಭ ದಿನ.